ಜೈ ಶ್ರೀರಾಮ್, ಜೈ ಸೇವಾಲಾಲ್. 75 day hard challenge ಇವತ್ತು ನಂದು 28ನೇ ದಿನ. ಕಾಫಿ ಕುಡ್ಕೊಂಡು ಸೀದಾ ಇವತ್ತು ಜಿಮ್ ಬಂದೈತಿ. ಬೀಚಿಗೆ ಬಂದು ವಾರ್ಮ್ ಅಪ್ ಮಾಡ್ಕೊಂಡೆ. ವಾರ್ಮ್ ಅಪ್, ಸ್ಟ್ರೆಚಿಂಗ್ ಎಲ್ಲ ಮಾಡ್ಕೊಂಡು ಡಿಪ್ಸ್ ಮಾಡ್ಕೊಂಡೆ. ಡಿಪ್ಸ್ ಎಲ್ಲ ಇಂಕ್ಲೈನ್ ಡಿಪ್ಸ್ ಎಲ್ಲ ಡಿಪ್ಸ್ ಮಾಡ್ಕೊಂಡು ನೆಕ್ಸ್ಟ್ ನಾನು ಬೀಚ್ ಒಳಗೆ ಸ್ವಲ್ಪ ಸ್ವಿಮ್ಮಿಂಗ್ ಮಾಡ್ತೀನಿ, ಈಜು ಹೊಡಿತೀನಿ. ಇವತ್ತು ನೀರೆಲ್ಲ ಭಾಳ ಇದು ಬರವಂತೈತಿ ಮ್ಯಾಗ, ಅದ್ರ ಸಂಬಂಧ ಈಜು ಹೊಡ್ಯಾಕ ಜಾಸ್ತಿ ಕೊಳ್ಳಿಲ್ಲವ. ಅದ್ರ ಸಂಬಂಧ ಸೀದಾ ಹೊಳ್ಳಿ ಬಂದೆ. ಇವತ್ತಿನ ಕಂಡೀಷನ್. ಮತ್ತು ಮನೆಗೆ ಬಂದು ನೆನೆಸಿದ ಕಾಳು ಮತ್ತು ಇವತ್ತು ಪಪ್ಪಾಯ ಜ್ಯೂಸ್ ಮಾಡಿದ್ನೆ. ಪಪ್ಪಾಯ ಜ್ಯೂಸ್ ಮೂರು ತತ್ತಿ ಮತ್ತು ಅದ ಆಮೇಲೆ ಪಪ್ಪಾಯ ಕುಡ್ದು ತಿಂದೆ. ಅದಾದ್ಮೇಲೆ 6 ಗಂಟೆಗೆ ರನ್ನಿಂಗ್. ಇವತ್ತು ರನ್ನಿಂಗ್ ಬರೋದು ಲೇಟ್ ಆತು. ನಮ್ಮ ದೋಸ್ತಂದು ಫೋಟೋ ಶೂಟಿಂಗ್ ಮಾಡಕ್ ಹೋಗಿದ್ದೆ ಬೀಚಿಗೆ. ಅದಾದ್ಮೇಲೆ ಹೊಟ್ಟಿಗೆ ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು ವಿ ಅಪ್, ಫ್ಲ್ಯಾಂಕ್ ಮತ್ತು ಮೌಂಟೇನ್ ಕ್ಲೈಂಬರ್, ಅದಾದ್ಮೇಲೆ ಫ್ಲ್ಯಾಂಕ್ ಮತ್ತು ಸೈಡ್ ಫ್ಲ್ಯಾಂಕ್ ಎಲ್ಲ ಮುಗಿಸ್ಕೊಂಡು ಇವತ್ತಿನ ಕಂಡೀಷನ್ ನೋಡ್ರಿ ಹಿಂಗೈತಿ. ಜೈ ಸೇವಾಲಾಲ್, ಜೈ ಕರ್ನಾಟಕ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಕರ್ನಾಟಕ.